ಅತಿ ಹೆಚ್ಚು ಪ್ರಖ್ಯಾತಿ ಪಡೆದಿರುವ ವಿದ್ಯಾಸಂಸ್ಥೆಗಳಲ್ಲೊಂದಾದ ಪಟ್ಟಣದ ಎಸ್.ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆ ವತಿಯಿಂದ ಅಶೋಕ್ ರಂಗಮಂದಿರದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವ ಸಾಹಿತ್ಯ ಸಂಭ್ರಮ 2024 ಕಾರ್ಯಕ್ರಮವು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಂ ಶಿವಲಿಂಗಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಾಹಿತ್ಯ ಸಂಭ್ರಮದಲ್ಲಿ ಕನ್ನಡ ಸಂಸ್ಕೃತಿ ಚಿಂತಕ ಹಿರೇಮಗಳೂರು ಕಣ್ಣನ್ ಹಾಗೂ ಬೇಲೂರು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಉಪನ್ಯಾಸಕಿ ನಾಗಶ್ರೀ ತ್ಯಾಗರಾಜ್ರವರು ಮನುಷ್ಯನ ನೆಮ್ಮದಿ, ಜೀವನದ
ಕನ್ನಡಕ್ಕೆ ಕನ್ನಡ ನಾಡಿನಲ್ಲಿ ಮೊಟ್ಟ ಮೊದಲ ಕನ್ನಡಿಗ ಯಾರು? ಕನ್ನಡ ನಾಡಿನಲ್ಲಿ ಮೊಟ್ಟ ಮೊದಲ ಕನ್ನಡಿಗ ಯಾರು? ಆಂಜನೇಯ, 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 ಆಂಜನೇಯ ಮೊಟ್ಟ ಮೊದಲ ಕನ್ನಡಿಗ. ಅವನು ಮೂರ್ಛೆ ಬಿದ್ದಿದ್ದಂತಹ ಲಕ್ಷ್ಮಣನಿಗೆ ಲಕ್ಷಣವಾಗಿ ಮತ್ತೆ ಉಸಿರು ತರೋದಕ್ಕೆ ಸಂಜೀವನಿ ಪರ್ವತವನ್ನು ಹೊತ್ತುಕೊಂಡು ಬಂದ. ಹಾಗೆ HOSADURGAದಲ್ಲಿ ಕನ್ನಡ ನಾಡಿಗೆ ಮೊಟ್ಟ ಮೊದಲು ಕನ್ನಡ ಮಾಧ್ಯಮ ಕಡ್ಡಾಯವಾಗಬೇಕು ಅಂತ ಹೇಳಿ ನಮ್ಮೆಲ್ಲರನ್ನೂ ಕೂಡ ಕನ್ನಡದ ಕಡೆಗೆ ಕನ್ನಡ ಬೆನ್ನುಡಿ, ಕನ್ನಡ ಚೆನ್ನುಡಿ, ಕನ್ನಡ ನನ್ನುಡಿ, ಕನ್ನಡ ಕನ್ನಡಿ ಅಂತ ಹೇಳಿ ಸಂಜೀವನ ಶಕ್ತಿಯನ್ನು ತುಂಬಿಕೊಟ್ಟವರು ನನ್ನ ಗುರು ಸಂಜೀವ ಮೂರ್ತಿ HOSADURGAದವರು, ಇಲ್ಲಿಯವರು. ನಾನು ಅವ್ರನ್ನ ನೆನಪು ಮಾಡಿಕೊಳ್ತಾ ಇದ್ದೀನಿ. ನಾನು ಒಬ್ರಿಗೆ ಹೇಳ್ತಿದ್ದೆ, ಈ ಹೆಣ್ಮಕ್ಳು ಎಷ್ಟು ಬುದ್ಧಿವಂತರಿರ್ತಾರೆ ಅಂದರೆ, ಅವಳ ಪಾಟ್ಗಳು ಕೂತ್ಕೊಂಡು ಕೈ ಬೆರಳು ಏನೋ ನೋವಾಯಿತು ಅಂತ ಹೀಗೀಗಂತಿದ್ಲಂತೆ. ಎದುರಿಗಿದ್ದ ಗಂಡ ಎದ್ದು ಬಂದ್ಬಿಟ್ಟ. ಏನು ನಾನು ಕರೆದ್ಯಾ ಅಂದರು. ನಿಮ್ಮನ್ನು ಯಾರು ಕರೀತಾರೆ? ನನ್ನ ಬೆರಳು ನೋವಂತ ಹಿಂಗಂತಿದ್ದೆ, ಈ ಬೆರಳಿಗೆ ನಿಮ್ಮನ್ನು ಎಬ್ಬರಿಸಿ ಕರ್ಕೊಂಬರೋ ಶಕ್ತಿ ಇದೆ ಅಂದರೆ ಇನ್ನು ನಿಮ್ಮ ಕೊರಳಿಗೆ ಕಟ್ಟಿದ್ದೆ ಆದರೆ ನಿಮ್ಮನ್ನು ಎಷ್ಟು ಆಟ ಆಡಿಸ್ಬೋದು ನಾನು ಅಂತ ಹೇಳುವಂತಹ ಕನ್ನಡತಿಗರ ನಾಡಿನಲ್ಲಿ.
ಅಲ್ಲ ಮಾಮ, ಅದು ಬರೀ ಬೆರಳು ಮಾತ್ರ ಅಲ್ಲ ಅಥವಾ ಬರೀ ಕೊರಳು ಮಾತ್ರ ಅಲ್ಲ.
ಹಾಂ ಹಾಂ
ನೀವು ಹೆಣ್ಮಕ್ಳು ಬರೀ ಹಿಂಗಂದಿರೋದು ನೋಡಿದೀರಾ, ಬಟ್ ಹಿಂಗಂದ್ರೂ ಕೂಡ ಕರೆದ ಮೇಲೆ ಅವರಿಗೆ ಬುತ್ತಿ ಕೊಡ್ಲಿಕ್ಕೋ, ಪ್ರೀತಿ ಮಾಡ್ಲಿಕ್ಕೋ, ಒಂದು ಬೊಗಸೆ ಊಟ ಕೊಡ್ಲಿಕ್ಕೋ ಹೆಣ್ಮಕ್ಳು ಕರುಳಿನಿಂದ ಕರೀತಾರೆ. ಅದು ನಮ್ಮ ಹೆಣ್ಮಕ್ಳ ಶಕ್ತಿ. ಅದು ಬರೀ ಬೆರಳಲ್ಲ, ಅದು ಕರುಳು, ಕರುಳಿನ ಶಕ್ತಿ ನಮ್ಮ ಹೆಣ್ಮಕ್ಳು.
ನೀವು HOSADURGA ದಲ್ಲಿ ಕರೆದು ಮುಂದ್ಗಡೆ ಮಹಿಳೆಯರೆಲ್ಲ ಕೂತ್ಕೊಂಡು ಅವಳು ಹೇಳಿದ್ದಕ್ಕೆ ಚಪ್ಪಾಳೆ ಹೊಡೆದಿದ್ದೀರಿ ಅಂದರೆ ನಾವೇನು ಕಪಾಲ ಕೊಡಿಸ್ಕೊಳ್ಳೋಣ.
ಖಂಡಿತ
ಈಗ ನಾನೊಂದು ಕೇಳ್ತೀನಿ, ಉತ್ತರ ಹೇಳಿ. ಈಗ ನಮ್ಮ ಪುಟ್ಟಿನೇ ಕೇಳ್ತೀನಿ,
ನಾವು ಬಿಡಲ್ಲ ಮಾಮ, ಹೆಣ್ಮಕ್ಳೇ
ನಾನು ಹೇಳ್ತೀನಿ ಹೆಣ್ಮಕ್ಳೇ ರಾಂಗು ಅಂತ ನೋಡ್ತೀರಾ?
ಅಷ್ಟೇ. ಇಲ್ಲ, ಸ್ಟ್ರಾಂಗು.
ಹೌದಾ? ಹಾಂ
ಅಬ್ಬಾ, ಒಳ್ಳೆ ಸಂಸ್ಕಾರಯುತ ಮಕ್ಕಳಿದ್ದಾರಪ್ಪ. ನಾನು ಹೇಳಲೇ ಇಲ್ಲ, ಅವರೇ ಕೈ ಮುಕ್ಕೊಂಡು ಕೂತ್ರು.
ಇಲ್ಲ, ಶಿಕ್ಷಣ ಸಂಸ್ಥೆಯಲ್ಲಿ ಮೊದಲಿರೋದೇ ಎರಡಕ್ಷರ ನಿಜ.
ನಿಜ ನಿಜಲಿಂಗಪ್ಪ, ದಿಟದ ಸಂಸ್ಕಾರವಂತ ಮಕ್ಕಳು.
ಹಾಂ, ನಿಜ ಲಿಂಗಪ್ಪ. ಅದು ಮುಖ್ಯ. ಹಾಂ, ನಿಜ. ಹಾಂ,
ಖುಷಿ ಆಯ್ತು. ಕಲಿಸೆನಗೆ ಓ ಗುರುವೇ, ಕೊನೆಯಲ್ಲಿರೋರ್ಗೂ ಕೇಳಿಸ್ಬೇಕು. ಕಲಿಸೆನಗೆ ಓ ಗುರುವೇ, ಮರುಗುವುದ ಮಣಿಯುವುದ, ಪರಸುಖಕ್ಕೆ ಹಿಗ್ಗುವುದ, ನೋವ ನಿಳಿಸುವುದ,
ನಡೆಸುವುದ.
ಬೀಗದಿಹ ಮನವೊಂದ, ಸರಳತೆಯ ನೀಡೆಮಗೆ.
ಈ ವೇಳೆ ನಿಜಲಿಂಗಪ್ಪ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ನೃತ್ಯದೊಂದಿಗೆ ಕನ್ನಡ ಭಾಷೆ, ಸಾಹಿತ್ಯ, ಕಲೆ, ನೆಲ, ಜಲ, ಸಂಸ್ಕೃತಿ, ಇತಿಹಾಸ ಪ್ರತಿಬಿಂಬಿಸುವ ಹಾಡುಗಳಿಗೆ ಅತ್ಯಾಕರ್ಷಕವಾಗಿ ನೃತ್ಯ ಅಭಿನಯಿಸಿದರು.
ತದಿಮಿತ ಗಿಟದಕ ತಕ್ಕದ ತದಿಗೆಣದು ತಾರಿತ ಜಂ ತಜಂ ತರಿತ ತದಿಮಿತ ಗಿಟ ತಕ ತಕದ ತದಿಗಿಣದು ತಜ್ಜಂ.
ಆನಂದಮಯ ಜಗದುದಯ ಏತಕ್ಕೆ ಭಯ ಮಾಡೋ. ಅವ್ವ ಕಣು ನಮ್ ಜೀವ ಕಣು.
ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬಳಿಕ ಮಾತನಾಡಿದ ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರಾದ ಎಚ್ ಬಿಲ್ಲಪ್ಪನವರು, ಕನ್ನಡ ಭಾಷೆ ಅತ್ಯಂತ ಶ್ರೀಮಂತ ಹಾಗೂ ಶ್ರೇಷ್ಠ ಭಾಷೆ. ಮಕ್ಕಳಿಗೆ ಕನ್ನಡ ಭಾಷೆ ಸಾಹಿತ್ಯದ ಪ್ರಬುದ್ಧತೆ ಬೆಳೆಸಬೇಕು. ಶಿಕ್ಷಣದಲ್ಲಿ ಜ್ಞಾನ, ಭಾವ, ಶೀಲ ಮುಖ್ಯ. ಅಂಕಗಳಿಗೆ ಮಾತ್ರ ಪೋಷಕರು ಒತ್ತು ಕೊಡ್ತಾ ಇದ್ದಾರೆ. ಮಗು ಎಷ್ಟರ ಮಟ್ಟಿಗೆ ಸಂಸ್ಕಾರವಂತರಾಗಿದ್ದಾರೆ ಎನ್ನುವುದನ್ನು ಸರಿಯಾಗಿ ಗಮನಿಸುತ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಈ ಸಂಸ್ಥೆಯವರು ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಮಕ್ಕಳಿಗೆ ವಿದ್ಯೆ, ವಿನಯ, ಸಂಸ್ಕಾರವನ್ನು ಬೆಳೆಸುತ್ತಿರುವುದು ಮೆಚ್ಚುಗಾರ್ಹ ಎಂದು ಗುಣಗಾನ ಮಾಡಿದರು.
ನಮ್ಮ ಜೀವನದಲ್ಲಿ ಮೂರು ಮುಖ್ಯವಾದಂಥ ಸಂಗತಿಗಳಿರುತ್ತೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಬಲಿಯಸಿ ಕೇವಲಂ ಈಶ್ವರೇಚ್ಛ. ಇದು ಮೂರನ್ನ ನಾವು ಯಾವತ್ತೂ ನೆನಪು ಮಾಡಬೇಕು. ತಾಯಿ ಮತ್ತು ತಾಯಿ ನಾಡು ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದದ್ದು ಅಂತ ಒಂದು ಮಾತಿದೆ. ನಮ್ಮ ಹೆತ್ತ ತಾಯಿ ಹೆತ್ತ ನಂತರ ಭೂಮಿ ತಾಯಿ ನಮಗೆ ಕೊಡ್ತಾರೆ. ಈ ನಾಡು ನಮಗೇನೆಲ್ಲ ಕೊಡುತ್ತೆ ಅಂತ ಹೇಳಿದರೆ ಅದು ಅಮೋಘವಾಗಿರ್ತಕ್ಕಂತಹದ್ದು. ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ. ಒಂದು ಭಾಷೆ, ನಮ್ಮ ಬದುಕು, ನಮ್ಮ ಸಾವು ಎಲ್ಲವೂ ಕೂಡ ನಮ್ಮ ನಾಡಿನಲ್ಲಿ ನಮಗೆ ಇರುತ್ತೆ. ನಾವು ಎಷ್ಟೋ ಆಸೆ ಪಡ್ತೀವಿ, ಅಪೇಕ್ಷೆ ಪಡ್ತೀವಿ. ನಮ್ಮದೆಲ್ಲ ಅತ್ಯಂತ ಕ್ಲಿಷ್ಟವಾಗಿರುವಂಥ, ಸಂಕ್ಷಿಪ್ತವಾಗಿರುವಂಥ ಅಪೇಕ್ಷೆಗಳು ನಮ್ಮದು. ಯಾಕೆಂದರೆ ಬಲಿಯಸಿ ಕೇವಲಂ ಈಶ್ವರೇಚ್ಛ, ಭಗವಂತನ ಇಚ್ಛೆಯೇ ಬಲಿಷ್ಠವಾದದ್ದು. ನಮ್ಮೆಲ್ಲರ ಆಸೆಗಳು ಅತೀ ಚಿಕ್ಕವಾದಂಥದ್ದು, ಅದೇನು ಗಣನೆಗೆ ತಗೊಳಕ್ಕಾಗದೇ ಇರುವಂಥದ್ದು. ಎಷ್ಟು ಸೊಗಸಾಗಿದೆ ಅಂದರೆ ಕನ್ನಡ ನಾಡು, ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ. ನಿಮಗೆ ಬಿಡುವಾದರೆ ನಾನು ಹೇಳ್ತೀನಿ, ಎಲ್ಲ ಮಕ್ಕಳುಗಳು, ಎಲ್ಲ ತಾಯಂದಿರು ಕೂಡ, ಎಲ್ಲ ಅಣ್ಣ ತಮ್ಮಂದಿರು ಕೂಡ ಕನ್ನಡ ನಾಡನ್ನು ಒಮ್ಮೆ ಸಂಚರಿಸಿ ನೋಡಿ ಕಣ್ಣಿಂದ. 100 ಪುಸ್ತಕಗಳನ್ನು ಓದೋದಕ್ಕಿಂತ ಹೇಳಿ ಒಮ್ಮೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಮಗೆ ಎಷ್ಟು ಭವ್ಯವಾಗಿದೆ, ನಾವೆಂಥ ನತದೃಷ್ಟರು, ಇಷ್ಟು ಭವ್ಯವಾಗಿರೋದನ್ನು ಸಂಭ್ರಮಿಸಲಿಕ್ಕೆ ನಮಗೆ ಸಾಧ್ಯ ಆಗ್ತಾಯಿಲ್ಲ. ಅದರಿಂದ ಇಂತಹ ಒಂದು ರಾಜ್ಯೋತ್ಸವದಲ್ಲಿ ಒಂದು ಉತ್ಸವ, ಇದು ನಾಡ ಹಬ್ಬವಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ, ಕನ್ನಡಿಗನೂ ಕೂಡ, ಕನ್ನಡೇತರರು ಕೂಡ ಭಾಗವಹಿಸಿ ಆಚರಿಸಬೇಕಾದಂತಹ ಒಂದು ಕಾರ್ಯಕ್ರಮ ಅಂತ ನಾವೆಲ್ಲ ತಿಳ್ಕೋಬೇಕು. ಅದರಿಂದ ಆತ್ಮೀಯ ಬಂಧುಗಳೇ, ನೀವೇನು ಮಾಡ್ತೀರೋ ಇಲ್ವೋ ಗೊತ್ತಿಲ್ಲ ನನಗೆ, ಆದರೆ ನೀವು ದೇಶವನ್ನು ಸಂಚರಿಸಿ, ನಮ್ಮ ಅಗಾಧವಾಗಿರುವಂಥದ್ದು ಭಾರತವನ್ನು ನೋಡೋಕ್ಕಾದರೆ ಭಾಳ ಸಂತೋಷ. ಅಟ್ಲೀಸ್ಟ್ ಕರ್ನಾಟಕವನ್ನಾದರೂ ನೀವು ನೋಡಿ, ಬೀದರದಿಂದ ಚಾಮರಾಜನಗರದವರೆಗೆ ಎಲ್ಲವನ್ನು ನೋಡಿ, ನದಿಗಳು, ವನಗಳು, ಭಾಷೆ, ವೇಷ, ಭೂಷಣ, ಆಹಾರ ಪದ್ಧತಿ ಪ್ರತಿಯೊಂದು ಪರಿಚಯವೂ ನಿಮಗಾಗುತ್ತೆ. ಎಷ್ಟು ವೈವಿಧ್ಯಮಯವಾಗಿದೆ ಅಂದರೆ ಅದನ್ನು ನಾನು ವರ್ಣಿಸ್ಲಿಕ್ಕಾಗಲ್ಲ, ಅದನ್ನು ನೋಡಿ ಅನುಭವಿಸಿಯೇ ತೀರಬೇಕು. ಅಂತಹ ಒಂದು ಸೊಗಸಾದಂಥದ್ದಿದೆ.
ಬಳಿಕ ಎಸ್ ನಿಜಲಿಂಗಪ್ಪ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಕೆಎಸ್ ಕಲ್ಮಠ ಮಾತನಾಡಿ, ಕನ್ನಡಿಗರು ತುಂಬಾ ಸ್ವಾಭಿಮಾನಿಗಳು. ಆರ್ಥಿಕತೆಯಲ್ಲಿ ಎರಡನೇ ಸ್ಥಾನದಲ್ಲಿರುವ ರಾಜ್ಯ ಅಭಿವೃದ್ಧಿಯತ್ತ ದಾಪುಗಾಲು ಹಾಕುತ್ತಿದೆ. ಎಲ್ಲ ರಂಗದಲ್ಲಿಯೂ ಅಭಿವೃದ್ಧಿ ಸಾಧಿಸುವ ಚಿಂತನೆ ಮಾಡಬೇಕಿದೆ ಎಂದರು. ಹಾಗೆಯೇ ಇತ್ತೀಚೆಗೆ ನಿಧನರಾದ HOSADURGA ದ ಹಿರಿಯ ಪತ್ರಕರ್ತರಾದ ಸಂಜೀವ್ ಮೂರ್ತಿ ಅವರಿಗೆ ಈ ಸಂದರ್ಭದಲ್ಲಿ ನುಡಿ ನಮನವನ್ನ ಕೂಡ ಸಲ್ಲಿಸಲಾಯಿತು.
ನಿಜವಾಗ್ಲೂ ಹೇಳಬೇಕು ಅಂದರೆ ನಾವು ಕನ್ನಡಿಗರು, ನಾವು ಸ್ವಾಭಿಮಾನಿಗಳು, ವಿಶಿಷ್ಟವಾದ ಎಲ್ಲ ಗುಣಗಳನ್ನು ಹೊಂದಿರತಕ್ಕಂಥ ಚೈತನ್ಯ ಸ್ವರೂಪಕರು ನಾವು. ಯಾಕೆಂದರೆ ಭಾರತ ದೇಶದ ಎಲ್ಲ ರಾಜ್ಯಗಳ ಸ್ವರೂಪಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಆರ್ಥಿಕತೆಯಲ್ಲಿ ಎರಡನೇ ಸ್ಥಾನವನ್ನು ಹೊಂದಿರತಕ್ಕಂಥ ನಮ್ಮ ರಾಜ್ಯ ನಿಜವಾಗ್ಲೂ ಕೂಡ ಯಶಸ್ಸಿನ ಕಡೆಗೆ ದಾಪುಗಾಲಾಗ್ತಿದೆ. ಅದೇ ರೀತಿಯಾಗಿ ಅಭಿವೃದ್ಧಿ ಮತ್ತು ನೀರಾವರಿ ಎಲ್ಲವೂ ಕೂಡ ನಿಜವಾಗ್ಲೂ ಕೂಡ ವಿಶೇಷವಾಗಿ ರಾಜ್ಯದ ಅಭಿವೃದ್ಧಿ ಆಗ್ತಾ ಇದೆ. ಈ ನಮ್ಮ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ರಾಜ್ಯದ ಬಗ್ಗೆ ಕೌಶಲ್ಯವನ್ನು ಅಭಿವೃದ್ಧಿಪಡಿಸ್ಕೊಂಡು ನಾವೆಲ್ಲರೂ ಕೂಡ ಕನ್ನಡಿಗರು ಎಲ್ಲ ರಂಗದಲ್ಲೂ ನಮ್ಮದೇ ಆದಂಥ ಖ್ಯಾತಿಯನ್ನು ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಕೆಲಸವನ್ನು ಆದಷ್ಟು ಬೇಗ ಇನ್ನಷ್ಟು ಜಾಗೃತರಾಗಿ ಮಾಡ್ತಕ್ಕಂಥ ಅವಶ್ಯಕತೆ ಇವತ್ತಿನ ದಿವಸ ಹೆಚ್ಚಿದೆ ಅನ್ನೋ ಮಾತನ್ನು ಹೇಳ್ತಾ, ನಾನು ಈ ದಿವಸ ವಿಶೇಷದ ಒಬ್ಬ ವ್ಯಕ್ತಿಗೆ ನಾವು ನುಡಿ ನಮನವನ್ನು ಸಲ್ಲಿಸಬೇಕಾದಂಥ ಒಂದು ಜವಾಬ್ದಾರಿಯೂ ಕೂಡ ನನಗಿದೆ. ಸಂಜೀವ ಮೂರ್ತಿಯವರು ನಿಜವಾಗ್ಲೂ ಕೂಡ ಭಾಳ ನಮ್ಮ ತಾಲೂಕಿಗೆ ಒಬ್ಬ ಶ್ರೇಷ್ಠ ಪತ್ರಕರ್ತ ಸಂಜೀವ ಮೂರ್ತಿಯವರು. ಅವರು ಒಂದನೇಹಳ್ಳಿಯಲ್ಲಿ ಹುಟ್ಟಿದ್ದು, ಒಂದನೇಹಳ್ಳಿ ದೇವಪುರ ಎರಡೂ ಕೂಡ ಅವರ ಕಾರ್ಯಕ್ಷೇತ್ರ ಆಗಿತ್ತು. ಸ್ವಾಮಿರಾವ್ ಅವರ ತಂದೆ, ಅವರು ತುಂಬ ದಿವಸಗಳ ಕಾಲ ಕನ್ನಡ ಪರ ಹೋರಾಟಗಳನ್ನು ಮಾಡ್ತಾ ಕನ್ನಡ ಪತ್ರಿಕಾ ರಂಗದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದಂಥವ್ರು ಸಂಜೀವ ಮೂರ್ತಿಯವರು. ಸಂಜೀವ ಮೂರ್ತಿಯವರ ನಡೆ ನುಡಿ ನೇರ ಸ್ಪಷ್ಟವಾಗಿರ್ತಿತ್ತು. ಯಾವತ್ತೂ ಕೂಡ ಯಾರಿಗೂ ಕೂಡ ಅವರು ತಲೆ ತಗ್ಗಿಸಿದಂಥ ಪತ್ರಕರ್ತರಾಗಿ ಅವ್ರ ಜೀವನವನ್ನು ಅತ್ಯಂತ ಶ್ರೇಷ್ಠವಾಗಿ ನಡೆಸ್ಕೊಂಡಿರ್ತಕ್ಕಂಥವ್ರು. ಅವರು ನಮ್ಮ HOSADURGA ತಾಲೂಕಿನಲ್ಲಿ ರಾಮದಾಸ್ ಅವರು MLA ಆದಾಗ, ಮತ್ತು ಇಳಕಲ್ ವಿಜಯಕುಮಾರ್ ಅವರಾದಾಗ, TH Basavaraj ಅವರಾದಾಗ ತುಂಬ ಆತ್ಮೀಯತೆಯಿಂದ ತಾಲೂಕಿನ ಪ್ರಗತಿ ಬಗ್ಗೆ, ಚಿಂತನೆ ಬಗ್ಗೆ ಶಾಸಕರ ಹತ್ರ ತಮ್ಮ ಮಾತುಗಳನ್ನು ಹೇಳ್ತಾ, ಎಲ್ಲಿ ಬೇಕೋ ಅಲ್ಲಿ ತುಚ್ಚಿ ಮಾತಾಡ್ತಾ ತಾಲೂಕಿನ ಅಭಿವೃದ್ಧಿಗೆ ತಮ್ಮದೇ ಆದಂಥ ಶ್ರೇಷ್ಠವಾದ ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಸಂಜೀವಮೂರ್ತಿಯವರು.
ಕನ್ನಡದ ದೇಶಗಳು ಊರುಗಳು ಕೆಲವು ಬೇರೆ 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 ಊರುಗಳಲ್ಲಿ ಸೇರ್ಕೊಂಡಿದ್ವು. ಕನ್ನಡ ರಾಜ್ಯವನ್ನು ಬಿಟ್ಟು ಬೇರೆ ಅವುಗಳನ್ನೆಲ್ಲವನ್ನು ಒಗ್ಗೂಡಿಸಿ ಒಂದು ಕರ್ನಾಟಕ ರಾಜ್ಯದ ಒಗ್ಗೂಟ ಮಾಡಿ ಏಕೀಕರಣವನ್ನು ಮಾಡಿ ಅದನ್ನು ಮಾಡಿದರು. ಏಕೀಕರಣವನ್ನು ಮಾಡಲಿಕ್ಕೆ ಶ್ರಮಿಸಿದವರಲ್ಲಿ ಸನ್ಮಾನ್ಯ ಶ್ರೀ ಎಸ್ ನಿಜಲಿಂಗಪ್ಪನವರು ಒಬ್ಬರು ಅಂತ ನಾನು ಈ ಸಮಯದಲ್ಲಿ ತಮ್ಮ ಗಮನಕ್ಕೆ ತರಬಯಸಿದ್ದೇನೆ. ಎಲ್ಲರೂ ನಾವು ಏಕೀಕರಣ ಆದ ನಂತರ ಕನ್ನಡ ರಾಜ್ಯವನ್ನು ಒಗ್ಗೂಡಿಸಿಕೊಂಡು ಕನ್ನಡವನ್ನು ಮಾಡಿಕೊಂಡು ಒಂದು ಕನ್ನಡ ಭಾಷೆಯನ್ನು ಉಳಿಸಿಕೊಂಡು ನಾವು ಬರ್ತಾ ಇದ್ದೇವೆ. ಇನ್ನು ಮುಂದೆಯೂ ಕೂಡ ನಾವು ನಮ್ಮ ಕರ್ನಾಟಕ ರಾಜ್ಯವನ್ನು ಉತ್ತುಂಗ ಸ್ಥಾನಕ್ಕೆ ಇಡೀ ಭಾರತದಲ್ಲೇ ಅಲ್ಲ, ಇಡೀ ವಿಶ್ವದಲ್ಲಿ ಕರ್ನಾಟಕ ರಾಜ್ಯ ಅಂದರೆ ಏನು ಎಂಬುದನ್ನು ತೋರಿಸಿಕೊಟ್ಟು, ಕನ್ನಡ ಭಾಷೆ ಅಂದರೆ ಏನು ಅಂತನ್ನು ತೋರಿಸಿಕೊಟ್ಟು ಎಲ್ಲದಕ್ಕೂ ಶ್ರಮಿಸೋಣ ಎನ್ನುವ.
ಹಾಜರಿದ್ದರು.